ನಾವು ಏನು ಸರಿ ಇಲ್ಲ ಅಂದ್ರೆ.
ಇಮ್ರಾನ್ ಸರ್, ಹೇಗಿದೆ ಊಟ?
ಚೆನ್ನಾಗಿದೆ ಸರ್.
ನಿಜವಾಗ್ಲೂ ಚೆನ್ನಾಗಿದೆಯಾ? Very good.
ನಾನು ಹೇಳ್ಬಿಟ್ಟು ಮಾಡಿಸ್ಬೇಕು.
ಚೆನ್ನಾಗಿ ಮಾಡಿದ್ರು. ಲೈಫ್ ಇದೆಯಲ್ಲ, ಇದು ಲಕ್ ಬೈ ಚಾನ್ಸ್. ಯಾವತ್ತು ಯಾರ ಜೀವನದಲ್ಲಿ ಏನ್ ಚಾನ್ಸ್ ಸಿಗುತ್ತೆ, ಯಾಕೆ ಲಕ್ ಬರುತ್ತೆ ಅಂತ ನಾವ್ ಹೇಳಕ್ಕಾಗೋದಿಲ್ಲ. ನಮ್ ಕಡೆ ಅದೃಷ್ಟ ಬಂದಾಗ ನಾವು ಟಕ್ ಅಂತ ಹಿಡಿದು ನಮ್ ಬುಟ್ಟಿಗೆ ಹಾಕೊಂಡ್ಬಿಡ್ಬೇಕು, ಹೋಗೋಕೆ ಬಿಡ್ಲೇಬಾರ್ದು. Ladies and gentle guys, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ಇವತ್ತಿನ ರೆಸಿಪಿ ವಾಂಗಿಬಾತ್ ಹೇಗೆ ಮಾಡುವುದು. ಹೌದು, vangi bath recipe ತುಂಬಾ ಸಿಂಪಲ್ ಆಗಿ ರೆಡಿಮೇಡ್ ಪದಾರ್ಥಗಳನ್ನು ಬಳಸಿ ಮಾಡಿದ್ರೆ ಎಷ್ಟು ಚಂದ ಬರುತ್ತೆ ಅಂತಾನೆ ಇವತ್ತಿನ ಈ ರೆಸಿಪಿ. ಯಾಕೆ ಗೊತ್ತಾ, ಮಸಾಲ ಹುರಿದು ಅದನ್ನ ಮಿಕ್ಸಿಗೆ ಹಾಕಿ ಮಾಡಿ ಅಂದ್ರೆ ಬ್ಯಾಚುಲರ್ಸ್ ಮಾಡೋಕ್ಕಾಗುತ್ತಾ? ಹೌದು, ಈ ಒಂದು ರೆಸಿಪಿ ಬ್ಯಾಚುಲರ್ ಸ್ಪೆಷಲ್, ಬ್ಯಾಚುಲರ್ಗೋಸ್ಕರನೇ ಈ ಒಂದು ರೆಸಿಪಿ ನಿಮ್ಗೋಸ್ಕರ ತಗೊಂಬಂದಿರೋ ಬ್ಯಾಚುಲರ್ಸ್. ಇಲ್ಲಿ ನೋಡಿ, ರೆಡಿಮೇಡ್ ಪೌಡರ್ಗಳಿಂದ vangi bath recipe ಹೇಗೆ ಚೆನ್ನಾಗಿ ಬರುತ್ತೆ ಅಂತ ಮಾಡ್ತಾ ಹೋಗುವ ಬನ್ನಿ. ಈಗ ನಾನು ಮೈಸೂರು ಬದನೆಕಾಯಿ ತಗೊಂಡಿದ್ದೀನಿ, ತೊಳೆದು ಡೈಮಂಡ್ ಆಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡು ಮತ್ತೆ ಹುರಿತಾ ಇದ್ದೀನಿ. ನಿಮ್ಗೆ ತೋರ್ಸಿದ್ನಲ್ಲ, ಎಳೆದು ಸ್ವಲ್ಪ ಬೀಜ ಇರೋದು ತಗೊಂಬೇಡಿ, ಬೀಜ ಕಮ್ಮಿ ಇರೋದನ್ನ ಎಳೆದನ್ನ ತೊಳೆದು ಡೈಮಂಡ್ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಬೇರೆಯವರು ಬೇರೆ ರೀತಿಯಾಗಿ ಕಟ್ ಮಾಡ್ತಾರೆ, ನಾನು ನಿಮ್ಗೆ ಡೈಮಂಡ್ ಆಕಾರದಲ್ಲಿ ತೋರಿಸಿದ್ದೀನಿ. ಇದನ್ನ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಡೀಪ್ ಫ್ರೈ ಮಾಡಿ ಸೈಡ್ಗೆ ಇಟ್ಬಿಟ್ಟು ಈಗ ಗೊಜ್ಜು ಮಾಡಬೇಕು. ಹೌದು, ಇದು ತುಂಬಾ ಸುಲಭ. ಬೇರೆಯವರು ಮಾಡ್ತಾರಲ್ಲ ಅದಕ್ಕಿಂತ ಇದು ನನ್ನ ಪ್ರಕಾರ ಇದು ನನಗೆ ಸುಲಭ ಅನಿಸ್ತು, ಅದಕ್ಕಾಗಿ ನಿಮ್ಗೋಸ್ಕರ ತಗೊಂಬಂದಿರೋದು ಸುಲಭವಾದ recipe. Easy make and healthy food. ಏನ್ ಗೊತ್ತಾ, ಒಳ್ಳೆ ಊಟ ತಿನ್ಬೇಕಣ್ರಿ. ಈ ಗೊಜ್ಜಿನ ನೀವು ಮಾಡ್ಬಿಟ್ಟು 15 ದಿನ ಫ್ರಿಡ್ಜಲ್ಲಿ ಇಟ್ಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಕಲ್ಸ್ಕೊಂಡು ತಿನ್ಬೋದು. ಆದ್ರೆ ನಾನೇನ್ ನಿಮ್ಗೆ ತುಂಬಾ ಈಸಿ ಆಗ್ಲಿ ಅಂತ 2 ಬದನೆಕಾಯಿ ತಗೊಳ್ಳಿ, ಫ್ರೈ ಮಾಡ್ಕೊಳ್ಳಿ, ಗೊಜ್ಜು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಅವಾಗ ಅವಾಗ ಮಾಡಿ ತಿನ್ನಿ, ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳಿ. ಬೇಕಾಗಿರೋ ಪದಾರ್ಥಗಳೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಇಟ್ಕೊಂಡಿರೋದು, ಕೊಬ್ಬರಿ ಇಟ್ಕೊಂಡಿರೋದು, ಚಟ್ನಿ ಮತ್ತು ಇದಕ್ಕೆ ವಾಂಗಿಬಾತ್ಗೆ. ಅಂದ್ರೆ ಕಡಲೆ ಬೀಜ ವಾಂಗಿಬಾತ್ಗೆ ಹಾಕ್ತಾ ಇಲ್ಲ, ನಾನು ಹಾಕ್ತಾ ಇರೋದು ಕೊಬ್ಬರಿ. ಈಗ vangibath ready mix, MTR ready mix ತಗೊಂಡಿದ್ದೀನಿ, ಪೌಡ್ರು, ಕಡಲೆಬೇಳೆ, ಎಳ್ಳು ತಗೊಂಡಿದ್ದೀನಿ. ಎಳ್ಳು ತುಂಬಾ ಮುಖ್ಯ, ಮೇಲಿಂದ ಎಳ್ಳು ಹಾಕ್ತೀನಿ. ಅರಿಶಿನ ಪುಡಿ, ಚಿಲ್ಲಿ ಪೌಡರ್ ಮತ್ತು ಉದ್ದಿನಬೇಳೆ. ಉದ್ದಿನಬೇಳೆ ಕಡಲೆಬೇಳೆ ಎರಡು ಸ್ವಲ್ಪ ಹುರ್ಕೊಬೇಕಲ್ಲ, ಹಾಗೆ ಫ್ರೈ ಮಾಡಿ ಇಟ್ಕೊಂಡಿರುವ ಬ್ರಿಂಜಾಲ್ಸ್, ಈರುಳ್ಳಿ ಎಲ್ಲ ನೋಡ್ಕೊಂಡ್ರಲ್ಲ. ಇದು ಹುಣಸೆ ಹಣ್ಣಿನ ಹುಳಿ, ಹುಣಸೆ ಹಣ್ಣು ಹುಳಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ರಿಂಜಾಲ್ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಅದೇ ಬದನೆಕಾಯಿ ಹುರಿದು ಇಟ್ಕೊಂಡಿದ್ನಲ್ಲ ಅದೇ ಎಣ್ಣೆ ಹಾಕಿ ಅದ್ರಲ್ಲಿ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚೀಟ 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 ಅಂದ್ಮೇಲೆ ಉದ್ದಿನ ಬೇಳೆ, ಕಡಲೆಬೇಳೆ, ಇವೆರಡು ಸ್ವಲ್ಪ ಕಲರ್ ಬಂದ ತಕ್ಷಣನೇ ಒಗ್ಗರಣೆ ಪದಾರ್ಥಗಳೆಲ್ಲ ರೆಡಿ ಹತ್ರ ಇಟ್ಕೊಂಡು ಈಗ ನಾನು ಇದಕ್ಕೆ ಎಳ್ಳು ಇಲ್ಲೇ ಹಾಕ್ತಾ ಇದ್ದೀನಿ. ಎಳ್ಳು ಹೊಡಿಬೇಕು, ಅವಾಗೆ ಟೇಸ್ಟ್ ಬರೋದು. ಎಳ್ಳು ಇದ್ರಲ್ಲಿ ಹಾಕ್ಬಿಟ್ಟು ಚಿಟ ಚಿಟ ಅಂತ ಇದೆಯಲ್ಲ, ಈಗ ಇದಕ್ಕೆ ಹಾಕ್ತಾ ಇರೋದು ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನಕಾಯಿ. ಮಸಾಲ ಪೌಡ್ರುಗಳು ಜಾಸ್ತಿ ಯೂಸ್ ಮಾಡಬಾರ್ದು, ಹೆಲ್ತ್ ಒಳ್ಳೇದಲ್ಲ. ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿ, ಅದು ಅಷ್ಟೊಂದು ಕೆಟ್ಟದ್ದಲ್ಲ. ಅಂದ್ರೆ ಕಮ್ಮಿ ಯೂಸ್ ಮಾಡ್ಬೇಕು. ನೀವು ಒಬ್ಬರಿಗೆ ಅಡಿಗೆ ಮಾಡ್ತಾ ಇದ್ದೀನಿ ಅಂದ್ರೆ ಎರಡೇ ಮೆಣಸಿನ್ಕಾಯಿ ಹಾಕ್ಬೇಕು, ಇಲ್ಲ ಒಂದೇ ಮೆಣಸಿನ್ಕಾಯಿ ಹಾಕ್ಬೇಕು. ಅದಕ್ಕಿಂತ ಜಾಸ್ತಿ ಮೆಣಸಿನ್ಕಾಯಿ ಹಾಕಿದ್ರೆ ಅಲ್ಸರ್ ಆಗುತ್ತೆ, ಅದಾಗುತ್ತೆ ಅಂತ ಹೇಳ್ತಾರೆ. ಮಾಡಬೇಡಿ. ಮೆಣಸಿನ್ಕಾಯಿನ ತುಂಬಾ ಮಿತವಾಗಿ ಬಳಸಿ, ಪೌಡ್ರನ್ನ ಕಮ್ಮಿ ಬಳಸಿ. ಚಿಲ್ಲಿ ಪೌಡರ್, ಗರಂ ಮಸಾಲ ಈ ಪೌಡರ್ ಕಮ್ಮಿ ಬಳಸಿ, ತಾಜಾ ಫ್ರೆಶ್ ಮೆಣಸಿನ್ಕಾಯಿ ತರಕಾರಿನ ಬಳಸಿ. ನಾನು ಈರುಳ್ಳಿ ಸ್ವಲ್ಪ ಗೋಳಿಸ್ಕೊಂಡ್ಮೇಲೆ ಈಗ ಇದಕ್ಕೆ ಸೇರಿಸ್ತಾ ಇರೋದು ಟೊಮೆಟೊ. ಟೊಮೆಟೊ ನೀವು ಬೇಕಾದ್ರೆ ಹಾಕೊಳ್ಳಿ, ಇಲ್ದಿದ್ರೆ ಬೇಡ. ಕ್ಯಾಪ್ಸಿಕಮ್ ಹಾಕೊಳ್ಳಿ. ಕ್ಯಾಪ್ಸಿಕಮ್ ಹಾಕ್ಬೇಕು ಅಂದ್ರೆ ಕ್ಯಾಪ್ಸಿಕಮ್ ಹಾಕ್ಬೋದು, ಟೊಮೆಟೊ ಹಾಕ್ಬೋದು. ಆಮೇಲೆ ಇವಾಗಂತೂ ಬಟಾಣಿ ಸಿಗ್ತಾ ಇದೆ ಮಾರ್ಕೆಟಲ್ಲಿ, ಫ್ರೆಶ್ ಬಟಾಣಿ, ಫ್ರೆಶ್ ಬಟಾಣಿ ಹಾಕೊಳ್ಳಿ. ಇನ್ನು ಏನು ಅವರೇ ಬೇಳೆ ಹಾಕ್ಬೋದು, ಅವರೇ ಬೇಳೆನೂ ಚೆನ್ನಾಗಿರುತ್ತೆ. ಕೆಲವು ಕಳೆ ಬೇಳೆ, ಕಳೆ ಬೇಳೆ ಅಲ್ಲ, ಕಡಲೆ ಬೀಜ ನೆನೆಸಿ ಹಾಕ್ತಾರೆ, ಅದು ಇಷ್ಟ ಆಗುತ್ತೆ. ತರಕಾರಿ ಹಾಕೊಂಡವ್ರು ಹಾಕೊಳ್ಳಿ. ನಾನು ತರಕಾರಿ ಹಾಕ್ತಾ ಇಲ್ಲ, ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಮಸಾಲ ಕೊಟ್ಬಿಟ್ಟು ಹುಣಸೆ ಹಣ್ಣು ಕೊಟ್ರೆ, ಆಮೇಲೆ ಫ್ರೈ ಮಾಡಿ ಇಟ್ಕೊಂಡು ಬದನೆಕಾಯಿ ಕೊಟ್ರೆ ಆಗೋಯ್ತು ನಮ್ಮ ಪಲ್ಯ ರೆಡಿ. ನೋಡಿ ಗೊಜ್ಜು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಸ್ವಲ್ಪ ಹೀಗೆ ಹುರ್ಕೊಂಡು ಇದಕ್ಕೆ ಮಸಾಲ ಕೊಡಬೇಕು. ಖಾರದ ಪುಡಿ, ಚಿಲ್ಲಿ ಪೌಡರ್ 1.5 ಟೀ ಸ್ಪೂನ್ ಅಷ್ಟು, 1.5 spoon chilli powder, 1 spoon turmeric powder, ಅರಿಶಿನ ಪುಡಿ 1 ಸ್ಪೂನ್ ಅಷ್ಟು, vangi bath powder, MTR vangi bath powder ತಗೊಂಡಿದ್ದೀನಿ 100 ಗ್ರಾಮ್ ಅಷ್ಟು. ಎಸ್, 100 ಗ್ರಾಮ್ vangi bath powder ಹಾಕೋತಾ ಇದ್ದೀನಿ. 5 kg rice ಇದೆ, 2 kg ಬದನೆಕಾಯಿ ಇದೆ. ವಾಂಗಿಬಾತ್ ಇದೆಯಲ್ಲ, ಅದು ಬದನೆಕಾಯಿ 2 kg ತಗೊಂಡಿದ್ದೀನಿ. ಹೀಗೆ ಚೆನ್ನಾಗಿ ಕಲಸಿ ಮಸಾಲ ಚೆನ್ನಾಗಿ ಬೆಂದಿಬೇಕು. ನೋಡಿ ಇಲ್ಲಿ ಮಸಾಲ ಬೇರೆ ಆಗಿದೆ, ಎಣ್ಣೆ ಬೇರೆ ಆಗಿದೆ ಅಂತಲ್ಲ. ಈ ಟೈಮಲ್ಲಿ ಹುಳಿ, ಹುಣಸೆಹಣ್ಣು ಹುಳಿನ ಕೊಡುವ. ಹುಣಸೆಹಣ್ಣು ಹುಳಿ ಕೊಟ್ಟು ಇದು ಸ್ವಲ್ಪ ಚೆನ್ನಾಗಿ ಬೇಯೋವರೆಗೂ ತಿರುಗಿಸ್ಕೊಡ್ತಾ ಇರಬೇಕು. ಹೇಗೆ ಕುದೀತಾ ಇದೆ ಕೊತ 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 ಅಂತ ನೋಡಿದ್ರಲ್ಲ. ಈ ಹುಣಸೆಹಣ್ಣು ಘಮ ಇದೆಯಲ್ಲ, ತುಂಬಾ ಅದ್ಭುತವಾಗಿದೆ, ಒಳ್ಳೆ ಘಮ್ ಅಂತ ಬರ್ತಾ ಇದೆ. ಹುಣಸೆಹಣ್ಣು ಬೇಡ ಅನ್ನೋರು ನಿಂಬೆಹಣ್ಣು ಹಾಕೊಳ್ಳಿ. ತರಕಾರಿ ನೀವು ಏನೇನು ಹಾಕೋಬೋದು, ಕ್ಯಾಪ್ಸಿಕಮ್ ಹಾಕೊಬೋದು, ಬಟಾಣಿ ಹಾಕೊಬೋದು, ಅವರೆಕಾಳು ಹಾಕೊಬೋದು, ಕಡಲೆ ಬೀಜ ನೆನೆಸ್ಬಿಟ್ಟು ಹಾಕ್ಬೋದು. ತರಕಾರಿ ಏನ್ ಹಾಕೊಂಡ್ರು ಒಳ್ಳೇದೇನೆ. ಈ ಒಂದು ಮಸಾಲ ನೀವು ಕರೆಕ್ಟಾಗಿ 15 ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಟ್ಬಿಟ್ರೆ 15 ದಿನ ಚೆನ್ನಾಗಿರುತ್ತೆ. ಆದ್ರೆ ಬೇಡ, ನೀವು ಅವತ್ತಿಗೆ ಅವತ್ತಿಗೆ 2 ಬದನೆಕಾಯಿ ಹುರ್ಕೊಳ್ಳಿ. ಒಂದು ಇವಾಗ 10 ರೂಪಾಯಿದು 12 ರೂಪಾಯಿದು ರೆಡಿ ಮಿಕ್ಸ್ ಪೌಡರ್ ಬರುತ್ತಲ್ಲ ಪ್ಯಾಕೆಟ್, ಅದು ತಗೊಂಬನ್ನಿ, ಒಂದು ಅರ್ಧ ಹಾಕಿ, ಒಂಚೂರು ಅರ್ಶಿನ ಪುಡಿ ಹಾಕಿ, ಒಂದು ಮೆಣಸಿನ್ಕಾಯಿ ಹಾಕಿ ಗೋಳಿಸ್ಕೊಂಡು ಒಂದು ಅರ್ಧ ಈರುಳ್ಳಿ ಹಾಕ್ಬಿಟ್ಟು ಗೋಳಿಸ್ಬಿಟ್ಟು ಮಸಾಲ ಮಾಡಿ ಇಟ್ಕೊಳ್ಳಿ.
ಇಬ್ರು ಮೂವರು ಇದ್ದೀರಿ ಅಂದ್ರೆ ಒಂದ್ ಗ್ಲಾಸ್ ಅಕ್ಕಿ ಇಕ್ಕೊಳ್ಳಿ, 2 ಗ್ಲಾಸ್ ನೀರ್ ಹಾಕಿ ಒಂದ್ ವಿಜಿಲ್ 2 ವಿಜಿಲ್ ಹೊಡೆಸ್ರಿ, ರೈಸ್ ರೆಡಿ, ಉದ್ದುದ್ರಾಗಿ ಚೆನ್ನಾಗಿ ರೆಡಿ ಆಗ್ಬಿಡುತ್ತೆ. ಈ ಮಸ ಗೊಜ್ಜು ಮಾಡಿ ಇಟ್ಕೊಂಡಿರ್ತಾರಲ್ಲ, ಕಲ್ಸ್ಕೊಳ್ಳಿ, ತಿಂತಾರೆ, ಟಿಫನ್ ಬಾಕ್ಸ್ ಹಾಕೊಂಡು ಹೋಗ್ತಾ ಇರ್ರಿ. ಕೆಲ್ಸಕ್ಕೆ ಹೋದ್ರ ಡ್ಯೂಟಿ ಮಾಡಿದ್ರ ಬಂದ್ರ ಸಾಯಂಕಾಲ ಗೊಜ್ಜಿ ತಾಕೊಂಡ್ರೆ ಚೂರು ರೈಸ್ ಇಕ್ಕೊಳ್ಳಿ, ಅದೇ ಒಂಚೂರು ರೈಸ್ ಅಂದ್ರೆ ಒಂದ್ ಗ್ಲಾಸ್ ಅಕ್ಕಿ 2 ಗ್ಲಾಸ್ ನೀರ್ ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಆಯ್ತು. ಬೆಳಿಗ್ಗೆನೂ ಆಯ್ತು, ಮಧ್ಯಾಹ್ನ ಆಯ್ತು, ರಾತ್ರಿಗೂ ಆಗೋಯ್ತು. ಇಷ್ಟೇ. ಏನ್ ಗೊತ್ತೆ, ಹೋಟ್ಲಲ್ಲಿ ನೀವು ಹೋಗಿ ತಿನ್ಬೇಕು ಅಂದ್ರೆ 40 ರೂಪಾಯಿ ಪ್ಲೇಟ್ ಅಂದ್ರೆ 3 ಟೈಮ್ಗೆ 120 ರೂಪಾಯಿ ಆಗುತ್ತೆ. 20 ರೂಪಾಯಿ ರೈಸು, ಒಂದು 20 ರೂಪಾಯಿಗೆ ಒಂದು 50 ರೂಪಾಯಿ ಮಸಾಲೆ ಎಲ್ಲ ಸೇರಿದ್ರು 3 ಟೈಮ್ಗೂ ನಿಮ್ಗೆ 60, 60, 70 ರೂಪಾಯಲ್ಲಿ ರೆಡಿ ಒಂದ್ ದಿನದ ಊಟ. ಓಕೆ, ಮಸಾಲ ನಮ್ಮ ಗೊಜ್ಜಿದೆಯಲ್ಲ, ಬದನೆಕಾಯಿ ಗೊಜ್ಜು ಅದ್ಭುತವಾಗಿ ರೆಡಿ ಆಗಿದೆ, ವಾಂಗಿಬಾತ್ ಗೊಜ್ಜು. ಈಗ ಇದಕ್ಕೆ ರೈಸ್ ಸೇರಿಸ್ತಾ ಇದ್ದೀನಿ. ನಾನು ಕುಕ್ಕರಲ್ಲಿ ರೈಸ್ ಬೇಯಿಸ್ಕೊಂಡಿದ್ದೀನಿ. ಕುಕ್ಕರಲ್ಲಿ ರೈಸ್ ಬೇಯಿಸಿದ್ಮೇಲೆ 15 ನಿಮಿಷ ಆರೋಗ್ ಬಿಡಿ. ಒಂದು 10 ನಿಮಿಷ ಆರೋಗ್ ಬಿಟ್ರೆ ಆಗ ಚೆನ್ನಾಗಿ ಅದು ಉದುದ್ರಾಗಿ ಬರುತ್ತೆ. ಮಸಾಲ ನೋಡಿದ್ರಲ್ಲಿ ಹೇಗಿದೆ, ಸ್ಟ್ರಕ್ಚರ್ ನೋಡಿ, ಕಲರ್ ನೋಡಿ, ಬಣ್ಣ ನೋಡಿ ಎಷ್ಟು ಚೆನ್ನಾಗಿದೆ. ಬದನೆಕಾಯಿ ಹೀಗೆ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ನನ್ಗೆ ಇದು ಈಸಿ, ನೀವು ಹೇಗೋ ಮಾಡಿ. ಅದರಲ್ಲೇ ದಮ್ ಕಟ್ಬಿಡ್ತಾರೆ ಕೆಲವರು ಗೊಜ್ಜಲ್ಲಿ. ನಿಮ್ಗೆಲ್ಲ ರುಬ್ಬ ಹಾಕಿ ಮಾಡಿ ಅಂದ್ರೆ ಕಷ್ಟ ಅಲ್ವಾ? ಬ್ಯಾಚುಲರ್ಗೆ ಇಷ್ಟೇ, ಎಲ್ಲ ಈಸಿಯಾಗಿ ಆಗ್ಬೇಕು. ಕೊಬ್ಬರಿ ಇದ್ರೆ ಹಾಕೊಳ್ಳಿ, ಇಲ್ದಿದ್ರೆ ಬೇಡ. ನನ್ನ ಹತ್ರ ಕೊಬ್ಬರಿ ಇತ್ತು, ಕೊತ್ತಂಬರಿ ಸೊಪ್ಪಿತ್ತು, ಹಾಕೊಂತ ಇದ್ದೀನಿ. ನಿಮ್ಮ ಹತ್ರ ಕೊಬ್ಬರಿ ಇದ್ರೆ ಹಾಕೊಳ್ಳಿ, ಇಲ್ದಿದ್ರೆ ಬೇಡ. ಈರುಳ್ಳಿ ತಿನ್ನೋರು ಈರುಳ್ಳಿ ಹಾಕೊಳ್ಳಿ, ಈರುಳ್ಳಿ ಬೇಡ ಅನ್ನೋರು ಬೇಡ. ಬದನೆಕಾಯಿ ಫ್ರೈ ಮಾಡಿ ಹಾಕಿ ಗೊಜ್ಜು ಮಾಡಿ ತಿನ್ನಿ. ಮಸಾಲ ರೆಡಿ ಆಯ್ತು. ಈಗ ರೈಸ್ನ ಕುಕ್ಕರಲ್ಲಿ ಬೇಯಿಸಿ ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ ತಣ್ಣಗಾಗ್ಲಿ ಅಂತ. ಹೀಗೆ ಆ ರೈಸ್ಗೆ ನಾನು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಏನಾಯ್ತು ಗೊತ್ತಾ, ಈ ವಾರ ಎಲ್ಲ ಅಂದ್ರೆ ಈ ಸೋಮವಾರದಿಂದ ಭಾನುವಾರದವರೆಗೂ ಇನ್ನೇನು ಆರ್ಡರ್ಗಳಿಲ್ಲಪ್ಪ, ಆಗೋಯ್ತು, ಇನ್ನೇನು ಇವತ್ತು ಶುಕ್ರವಾರ, ಇನ್ಯಾವ್ದು ಆರ್ಡರ್ ಬರಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದು ಟೀ ಕುಡ್ಕೊಂಡು ಕೂತ್ಕೊಂಡಿದ್ದೆ. ಸಾಯಂಕಾಲ 4 ಗಂಟೆಗೆ ನಮ್ಮ ಇಮ್ರಾನ್ ಅವರು ಫೋನ್ ಮಾಡಿದ್ರು, ಸರ್ ಶನಿವಾರ ದಿನ ಬೆಳಿಗ್ಗೆ ಒಂದ್ 45 ಜನಕ್ಕೆ ಊಟ ಬೇಕು, ಅರೇಂಜ್ ಮಾಡ್ತೀರಾ ಅಂದ್ರು. ನಾನು ನಿಮ್ಗೆ ಹೇಳಿದ್ನಲ್ಲ, ಲೈಫು ಲಕ್ ಬೈ ಚಾನ್ಸ್, ಯಾವಾಗ ಒಂದ್ಸರಿ ಸಿಕ್ಕುತ್ತೆ, ಬಿಡಬಾರ್ದು, ಟಕ್ ಅಂತ ಎತ್ತಾಕೊಂಡ್ಬಿಡ್ಬೇಕು ಅಂತ. ಹಂಗೆ ಬಂದಿದ್ದ ಆರ್ಡರ್ನ ಯಾಕೆ ಬೇಡ ಅನ್ಬೇಕು, ಸರಿ ಸರ್ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಅವ್ರು ನಮ್ಗೆ ವಾಂಗಿ ಬಾತೇ ಬೇಕು ಅಂದ್ರು. ಓಕೆನಪ್ಪ, ನಿಮ್ಗೆ ವಾಂಗಿ ಬಾತೆ ಕೊಡ್ತೀವಿ ಅಂತ ಹೇಳ್ದೆ. ವಾಂಗಿ ಬಾತು, ಆಮೇಲೆ ವೈಟ್ ರೈಸು, ರಸಮ್ಮು, ಪೂರಿ, ಪೂರಿಗೆ ಆಲೂ ಮಟರ್ ಪಲ್ಯ, ಆಮೇಲೆ ಡ್ರೈ ಜಾಮೂನ್, ಮೊಸರು, ಮಜ್ಜಿಗೆ, ರಸ, ಹಪ್ಪಳ, ಇಷ್ಟು ಸೇರಿಸಿ ಒಂದು ಅವ್ರದ್ದು ಪ್ಯಾಕೇಜ್ ಮಾಡಿಕೊಟ್ವಿ. ರೈಮಾನ್ ಸರ್ ಮತ್ತೆ ಅವರೆಲ್ಲ ತಂಡದವರೆಲ್ಲ ತಿಂದು ಚೆನ್ನಾಗಿದೆ, ಒಳ್ಳೆ ಊಟ ಕೊಟ್ರು ಅಂತ ಹೇಳಿದ್ರು. ಇಷ್ಟೇ ಲೈಫ್, ಇಷ್ಟೇ. ಯಾವಾಗಾದ್ರೂ ಒಂದು ಚಾನ್ಸ್ ಸಿಗುತ್ತಲ್ಲ, ಅದನ್ನ ಬಿಡಬಾರ್ದು, ಟಕ್ ಅಂತ ಲಪ್ಟಾಯಿಸ್ಕೊಂಡ್ಬಿಡ್ಬೇಕು.
ಅನ್ನ ನೋಡಿ ಸ್ವಲ್ಪ ಉಂಡೆ ಉಂಡೆ ಆಗಿದೆ. ಈಗ ಇದನ್ನ ಚೆನ್ನಾಗಿ ಕಲಸ್ಬೇಕು, ಹೊಡಿಬೇಕು ಉಂಡೆಗಳನ್ನ ಕಲಸಿ. ಎಸ್, ಕುಕ್ಕರಲ್ಲಿ ಮಾಡಿದ್ರೆ ಈ ರೀತಿ ಉಂಡೆ ಆಗುತ್ತೆ. ಪಾತ್ರದಲ್ಲಿ ಮಾಡ್ಬಿಟ್ಟು ಜಾಸ್ತಿ ನೀರು ಹಾಕ್ಬಿಟ್ಟು ಬಗ್ಸ್ಬಿಟ್ರೆ, ಹೊಸ ಅಕ್ಕಿ ಆದ್ರೆ ಪಾತ್ರೆಯಲ್ಲಿ ಜಾಸ್ತಿ ಬೆಂದೋಗ್ಬಿಟ್ರೆ ಉಂಡೆ ಆಗುತ್ತೆ. ಆದ್ರೆ ಹಳೆ ಅಕ್ಕಿ ಆದ್ರೆ ನೀರು ಜಾಸ್ತಿ ಇಕ್ಕಿ ಸ್ವಲ್ಪ ಬೇಗ ಬಗ್ಸ್ಬಿಟ್ರೆ ಉಂಡೆ ಆಗೋದಿಲ್ಲ. ನಾನು ಪಾತ್ರೆಯಲ್ಲಿ ಮಾಡೋದಿಲ್ಲ. ಪಾತ್ರೆಯಲ್ಲಿ ಯಾಕೆ ಮಾಡೋದಿಲ್ಲ ಅಂದ್ರೆ ಗ್ಯಾಸ್ ಉಳಿಸ್ಬೇಕಲ್ಲ. ಇವಾಗ ನಾವು ಒಂದು ಪಾತ್ರೆಯಲ್ಲಿ ನೀರು ಕಾಯಿಸ್ಬೇಕು. ಆ 5 ಕೆಜಿ ಅನ್ನ ಮಾಡಬೇಕು ಅಂದ್ರೆ 20 ಲೀಟರ್ ನೀರು ಕಾಯಿಸ್ಬೇಕು. 20 ಲೀಟರ್ ನೀರಿಗೆ ಎಷ್ಟು ಗ್ಯಾಸ್ ಹೋಗುತ್ತೆ? ಅದಕ್ಕೆ ನಾನು ಹೋಟ್ಲಲ್ಲಿ ರೈಸ್ನ ಬೇಳೆನ ಎಲ್ಲ ಕುಕ್ಕರಲ್ಲಿ ಬೇಯಿಸ್ಕೊಂತೀನಿ. ನಿಮ್ಮ ಮನೆಯವರು ಕುಕ್ಕರಲ್ಲಿ ಬೇಯಿಸ್ಬೇಡಿ, ಪಾತ್ರೆಯಲ್ಲೇ ಬೇಯಿಸಿ. ಅದರಿಂದ ಅವು ಏನೇ ಅನ್ನ ಆಗಲಿ ತರಕಾರಿ ಆಗಲಿ ಅದು ಬ್ಲಾಸ್ಟ್ ಆಗಬಾರ್ದು, ಬೇಯಬೇಕು. ಇವಾಗ ಪಾತ್ರೆಗಳಲ್ಲಿ ಬೇಯಿಸಿದ್ರೆ ಬ್ಲಾಸ್ಟ್ ಆಗೋದಿಲ್ಲ, ಬೇಯುತ್ತೆ. ಕುಕ್ಕರಲ್ಲಿ ಏನಾಗುತ್ತೆ, ಒಡೆದೋಗ್ಬಿಡುತ್ತೆ. ಅದಕ್ಕೆ ಅಷ್ಟೊಂದು ಹದ ಇರೋದಿಲ್ಲ. ಹಂಗಾಗಿ ಮನೆಯವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಪಾತ್ರೆಗಳಲ್ಲಿ ಮುಚ್ಚಳ ತೆಗೆದು ಮುಚ್ಚಳ ಹಾಕಿ, ಮುಚ್ಚಳ ತೆಗೆದು ಮುಚ್ಚಳ ಹಾಕಿ ಆ ರೀತಿ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಅಷ್ಟು ಒಳ್ಳೇದಲ್ಲ. ಸರ್, ನಂದು ಹೋಟ್ಲು, ಬೇರೆ ಏನು ಮಾಡೋಕ್ಕಾಗಲ್ಲ, ನಮ್ದೆಲ್ಲ ಎಕನಾಮಿ ಇರುತ್ತಲ್ಲ, ಹಾಗಾಗಿ ಕುಕ್ಕರಲ್ಲಿ ಮಾಡ್ಕೋತೀನಿ. ನೋಡಿ, ಅವಾಗಲೇ ಎಷ್ಟು ಉಂಡೆ ಆಯ್ತು, ಇವಾಗ ಎಷ್ಟು ಚೆನ್ನಾಗಿ ಆಗಿದೆ. Ladies and gentle guys, ಇದಾಗಿತ್ತು vangi bath recipe. ನನ್ನ vangi bath recipe ಚೆನ್ನಾಗಿ ವಾಂಗಿಬಾತ್ ರೆಡಿ ಆಗಿದೆ. ಈಗ ತಿನ್ನಲು ಸಿದ್ಧ. ಇದಕ್ಕೆ ನಾನು ಅಂದ್ರೆ ಗೋಡಂಬಿನ ತುಪ್ಪದಲ್ಲಿ ಗೋಳಿಸ್ಬಿಟ್ಟು ಹಾಕ್ತೀನಿ. ಹೌದು, ಇದಕ್ಕೆ ತುಪ್ಪ ಜಾಸ್ತಿ ಹಾಕ್ತಿಲ್ಲ, ಸುಮ್ಮನೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಯಾಕೆಂದ್ರೆ ಇಲ್ಲಿ ನಾನು ಇದಕ್ಕೇನಾದ್ರೂ ತುಪ್ಪ ಜಾಸ್ತಿ ಹಾಕ್ಬಿಟ್ರೆ ಆ ವಾಂಗಿಬಾತ್ ಸ್ಮೆಲ್ಲು, ಆ ಟೇಸ್ಟ್ ಇದೆಯಲ್ಲ, ಅದು ಕಮ್ಮಿ ಆಗ್ಬಿಡುತ್ತೆ. ತುಪ್ಪ ಅದನ್ನ ಡಿಮೊನಿಟೈನ್ ಮಾಡ್ಬಿಡುತ್ತೆ. ಹಾಗಾಗಿ ತುಪ್ಪ ಕಮ್ಮಿ ಹಾಕಿ ಗೋಡಂಬಿ ಕಾಳುಗಳನ್ನ ಸ್ವಲ್ಪ ಹುರಿದು ರೈಸ್ ಮೇಲೆ ಹಾಕ್ಬಿಡ್ತೀನಿ. ಆಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ರೈಸು ಅಂತ. ಆದ್ರೆ ಏನೇ ಮಾಡಿದ್ರು ಪ್ರೆಸೆಂಟೇಷನ್ ಚೆನ್ನಾಗಿರ್ಬೇಕು. ಆ ಪ್ರೆಸೆಂಟೇಷನ್ ನಿಮ್ಗೆ ತೋರಿಸ್ಬೇಕಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ನೋಡ್ಕೊಳ್ಳಿ, ಈಗ ತುಪ್ಪ ಚೆನ್ನಾಗಿ ಬಿಸಿಯಾಗಿತ್ತು, ಗೋಡಂಬಿ ಕಾಳುಗಳು ಚೆನ್ನಾಗಿ ಹದವಾಗಿ ಬೇಯ್ತಾ ಇದ್ದಾವೆ. ಇದನ್ನ ಎತ್ಕೊಂಡೋಗಿ ರೈಸ್ ಮೇಲೆ ಹಾಕುವ. ನೋಡಿ ಎಷ್ಟು ಚೆನ್ನಾಗಿ ಘಮ್ ಅಂತ ಬರ್ತಾ ಇದೆ ತುಪ್ಪ ಮತ್ತು ಗೋಡಂಬಿ ಕಾಳುಗಳು. 3 ಕೆಜಿ ರೈಸು, 2 ಕೆಜಿ ಬದನೆಕಾಯಿ, ಮೈಸೂರು ಬದನೆಕಾಯಿ, ಒಂದು 100 ಗ್ರಾಮ್ ಅಷ್ಟು ಗೋಡಂಬಿ. ಗೋಡಂಬಿ ಸ್ವಲ್ಪ ಉಳಿಸ್ಕೊಳ್ಳಿ, ಯಾಕೆ ಅಂತೀರಾ? ಪ್ರೆಸೆಂಟೇಷನ್ ಸ್ವಾಮಿ, ಪ್ರೆಸೆಂಟೇಷನ್ ನಿಮ್ಗೋಸ್ಕರ ಚೆನ್ನಾಗಿ ಅಲಂಕಾರ ಮಾಡಿ ತೋರಿಸ್ಬೇಕಲ್ಲ ಹೇಗೆ ರೆಡಿ ಆಗಿದೆ ಅಂತ. ರೆಡಿಯಾಗಿರುವ ವಾಂಗಿಬಾತ್ ತಿನ್ನಲು ಸಿದ್ಧ. ಸೊ ಇದೇ ಆಗಿತ್ತು ಇವತ್ತಿನ vangibath recipe. Ladies and gentle guys, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಹೊಡೆದು ಆಲ್ ಅಂತ ಟೈಪ್ ಮಾಡಿ, ಯಾಕೆಂದ್ರೆ ಪ್ರತಿ ಒಂದು. Ladies and gentle guys, vangi bath recipe ನಿಮ್ಗೋಸ್ಕರ ಇವತ್ತಿನ ವಿಡಿಯೋ. ಸೊ ಈಗ ನಿಮ್ಮ ಶ್ರದ್ಧಾ ಅನುಸಾರ ಮುಂದೆ ನೋಡ್ಬೇಕು ಅನ್ನೋದು ನೋಡಿ. ಯಾಕೆಂದ್ರೆ ಇದು ತಗೊಂಡು ಹೋಗ್ತಾ ಇರೋದು catering ಆರ್ಡರ್, ಅಲ್ಲಿ ಆರ್ಡರ್ ಕೊಟ್ಟಿದ್ರಲ್ಲ ಅವ್ರಿಗೋಸ್ಕರ. ಅವ್ರು ತಿಂದು ಹೇಳ್ತಾರೆ ಹೇಗಿದೆ ಅಂತ. ಅಲ್ಲಿನ ವಾತಾವರಣ ಎಲ್ಲ ನಿಮ್ಗೆ ತೋರಿಸ್ತೀನಿ. ನಮ್ಮ ವಿಡಿಯೋನ ಇಷ್ಟಪಟ್ಟಿದ್ದೀರಾ ಅಂತೀನಿ, ಅದಕ್ಕೆ ಎಷ್ಟೊತ್ತವರೆಗೂ ನೋಡ್ತಾ ಇದ್ದೀರಾ. ಇಲ್ಲಿ ಯಾರ್ಯಾರು ತಿಂತಾ ಇದ್ದಾರೆ? ರೈಮಾನ್ ಸರ್ ಅವರು ಶುಕ್ರವಾರ ಫೋನ್ ಮಾಡಿದ್ರು, ಶನಿವಾರ ಬೆಳಿಗ್ಗೆ ನಮ್ಗೆ ಊಟ ಬೇಕು ಅಂತ. ಓಕೆ ಸರ್ ಮಾಡ್ಕೊಡ್ತೀನಿ ಅಂದೆ. ವಾಂಗಿಬಾತು ಮತ್ತು ಹೆಸರು ಬೇಳೆ, ಬಟಾಣಿ, ಆಲೂಗಡ್ಡೆ ಸಾರು, ಪೂರಿ, ಚಟ್ನಿ. ಚಟ್ನಿ ಜೊತೆಗೆ ವಾಂಗಿಬಾತ್ ತುಂಬಾ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿಗೆ ಅಷ್ಟು ಚೆನ್ನಾಗಿರಲ್ಲ, ಚಟ್ನಿ ಜೊತೆಗೆ ಚೆನ್ನಾಗಿರುತ್ತೆ. ಕಡಲೆ ಬೀಜ, ಕೊಬ್ಬರಿ ಇಷ್ಟನ್ನು ಹಾಕಿ ಚಟ್ನಿ ಮಾಡ್ಕೊಳ್ಳಿ, ವಾಂಗಿಬಾತ್ ಜೊತೆಗೆ ಚೆನ್ನಾಗಿರುತ್ತೆ. ನಮ್ಮ ಹುಡುಗರು ಸರ್ವ್ ಮಾಡ್ತಾ ಇದ್ದಾರೆ, ಕಸ್ಟಮರ್ ತಗೊಂಡೋಗಿ ತಿಂತಾ ಇದ್ದಾರೆ. ದೇವ್ರ ದಯೆಯಿಂದ ಯಾವತ್ತೂ ನನ್ನ catering ಆರ್ಡರ್ ಕೆಟ್ಟೋಗಿಲ್ಲ, ಪ್ರತಿ ಸರಿನೂ ಚೆನ್ನಾಗಾಗಿದೆ. ಒಂದು ಘಟನೆ ನಿಮ್ಗೆ ಹೇಳ್ತೀನಿ. 2015ರಲ್ಲಿ ನನ್ನ ಫ್ರೆಂಡು, ಅವನು ಫ್ರೆಂಡ್ ನನ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ. ಅವನಿಗೆ ಒಂದು 100 ಜನಕ್ಕೆ ಬೆಳಿಗ್ಗೆ ನಾಷ್ಟ, ಆಮೇಲೆ ಸ್ನ್ಯಾಕ್ಸು, ಆಮೇಲೆ ಊಟ, ಆಮೇಲೆ ಸ್ನ್ಯಾಕ್ಸು, 4 ಸರಿ 100 ಜನಕ್ಕೆ ಬೇಕು ಒಂದು ತೋಟದಲ್ಲಿ, ಬೈರೇಟ್ಪಲ್ಲಿ ಆಂಧ್ರದಲ್ಲಿ ಬೇಕು ಅಂತ. ಮಾಡ್ತೀನಿ ಸರ್ ಅಂತ ಒಪ್ಕೊಂಡು ಹೋಗಿದ್ದು. ಊಟ ಎಲ್ಲ ಮಾಡಿ ಎಲ್ಲ ಚೆನ್ನಾಗಿ ಆಗಿತ್ತು, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಚೆನ್ನಾಗಿದೆ ಅಂತ ಟೀ ಕಾಫಿ ಕೊಟ್ಟು ನಮ್ಗೆಲ್ಲ ಖುಷಿ ಪಟ್ಟು ಕಳಿಸ್ತಾ, ನಾಳೆ ದುಡ್ಡು ಕೊಡ್ತೀನಿ ಅಂತ. ನಾಳೆ ಕೊಡ್ತೀನಿ, ಬೆಳಗ್ಗೆ ಕೊಡ್ತೀನಿ, ಸಾಯಂಕಾಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೆಳಗೆ ಅವನು ನನಗೆ ತುಂಬಾನೇ ಮೋಸ ಮಾಡ್ಬಿಟ್ಟ. ಕೊನೆಗೆ ಏನಾಯ್ತು ಗೊತ್ತಾ, ಅಲ್ಲಿ ಕುಂಡ್ರಿಸ್ಕೊಂಡು ಊಟ ಚೆನ್ನಾಗಿದೆ ಅಂತ ನಮ್ಗೆ ಕಾಫಿ ಟೀ ಕೊಟ್ಟು ಇಲ್ಲಿ ಬಂದು ಕಂಪ್ಲೇಂಟ್ ಹೇಳಕ್ ಶುರು ಮಾಡಿದೆ. 2 ದಿನದವರೆಗೂ ಕಾಯಿಸ್ತಾ, ಇವತ್ತು ನಾಳೆ ಇವತ್ತು ನಾಳೆ ಅಂತ. ನಾನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಒಂದ್ 3 ದಿನ ಆದ್ಮೇಲೆ ಕಂಪ್ಲೇಂಟ್ ಹೇಳಕ್ ಶುರು ಮಾಡ್ದೆ. ಅವ್ರು ಹಂಗೆ ಹೇಳಿದ್ರು, ಅದ್ ಚೆನ್ನಾಗಿಲ್ಲ ಅಂತ, ಇವ್ರು ಹೇಳಿದ್ರು ಇದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಅಂತ ಮೋಸಗಾರರು ಇರ್ತಾರೆ. ನೀವು ಮೋಸ ಹೋಗ್ಬೇಡಿ, ನೋಡ್ಕೊಳ್ಳಿ. catering ಆರ್ಡರ್ ಮಾಡುವಾಗ ಹುಷಾರಾಗಿ ಮಾಡಿ.